Nandagokula Nandagokula.
ಅಮ್ಮು, ಯಾಕೆ ಹ್ಞೂ ಅಂತ ಇದೆಯಾ? ನಿನಗೆ ರೆಸ್ಟೋರೆಂಟ್ ಇಷ್ಟ ಆಗ್ಲಿಲ್ವಾ? ನೀನೇ ಸರ್ಚ್ ಮಾಡಿ ಓಕೆ ಅಂದಿದ್ದಕ್ಕೆ ತಾನೇ ಬುಕ್ ಮಾಡಿದ್ದು, ಮತ್ತೇನಾಯ್ತು?
ಹೋಗಿಪ್ಪ, ಮಾತಾಡ್ಬೇಡಿ ನಿಮ್ ಜೊತೆ. ಟೂ ಟೂ ಟೂ.
ಯಾಕಮ್ಮು?
ಮತ್ತೆ ನಾನ್ ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ಬೇಕು ಅಂತ ಹೇಳಿದ್ದೆ ತಾನೆ, ಅದಕ್ಕೆ ನೀವು ಒಪ್ಕೊಂಡಿದ್ರಿ. ಈಗ ನೋಡಿದ್ರೆ ಫ್ಯಾಮಿಲಿ ಟ್ರಿಪ್ ಅಂತ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ, ಅದಕ್ಕೆ ನನಗೆ ಕೋಪ ಬಂದಿರೋದು.
ಸಾರಿ ಮಗಳೇ, ಅದ್ಯಾಕೋ ಗೊತ್ತಿಲ್ಲ, ನೀನು ಮದುವೆ ಆಗಿ ಹೋಗೋ ಅಷ್ಟರಲ್ಲಿ ನಿನ್ನ ಜೊತೆ ಸುತ್ತಾಡಬೇಕು ಅಂತ ಆಸೆ ಆಯಿತು, ಅದಕ್ಕೆ ಕರ್ಕೊಂಬಂದೆ.
ಅಮ್ಮು, ಅಪ್ಪ ನಿನ್ಗೆ ಗಂಡು ನೋಡ್ತಾ ಇದಾರೆ. ಇನ್ ಸ್ವಲ್ಪ ದಿನ ನೀನ್ ಮದ್ವೆ ಆಗಿ ಗಂಡನ್ ಮನೆಗೆ ಹೊರಟೋಗ್ತೀಯ. ಆಮೇಲೆ ಹೀಗೆಲ್ಲ ಬರಕ್ಕಾಗುತ್ತೋ ಇಲ್ವೋ.
ನೀನು ಮದುವೆ ಆದಮೇಲೆ ನಾಳೆ ನನ್ನ ಮಗಳ ಜೊತೆ ಸುತ್ತಾಡಬೇಕು ಅಂತ ನಾನು ನಿನ್ನ ಗಂಡನ ಹತ್ರ ಹೇಳಿದ್ರೆ ಅವ್ನು ಕಳ್ಸ್ಕೊಡ್ತಾನ? ನಾನು ನನ್ನ ಹೆಂಡತಿ ಜೊತೆ ಆ ಕಂಟ್ರಿಗೆ ಹೋಗ್ಬೇಕು ಈ ಕಂಟ್ರಿಗೆ ಹೋಗ್ಬೇಕು ಅಂತಾನೋ ಏನೋ. ಅದಕ್ಕೆ ಈಗಲೇ ನಿನ್ನ ಜೊತೆ ಕಾಲ ಕಳೆಯೋಣ ಅಂತ ಇಲ್ಲಿ ಕರ್ಕೊಂಬಂದೆ. ಹೇಳು, ನಾನು ಮಾಡಿದ ತಪ್ಪಾ?
ಎಲ್ಲ ಮನೇಲೂ ಮಕ್ಕಳು ಅಪ್ಪ ಅಮ್ಮನ ಟ್ರಿಪ್ ಕರ್ಕೊಂಡು ಹೋಗಿ ಅಂತ ಕೇಳ್ತಾರೆ. ಆದ್ರೆ ಅಪ್ಪ ಅಮ್ಮ ನಾನ್ ಬ್ಯುಸಿ ಇದೀನಿ ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಮಗಳ ಜೊತೆ ಕಾಲ ಕಳಿಬೇಕು ಅಂತ ನಿಮ್ಮ ಅಪ್ಪ ನಿನ್ನನ್ನ ಟ್ರಿಪ್ ಕರ್ಕೊಂಡ್ ಬಂದಿದ್ದಾರೆ. ನೀನ್ ನೋಡಿದ್ರೆ ಬೇಜಾರ್ ಮಾಡ್ಕೊಂಡಿದ್ಯಲ್ಲ ಅಮ್ಮು, ಇದು ಸರಿನಾ?
ನಿನಗೆ ಬೇಜಾರು ಮಾಡಿದ್ದಕ್ಕೆ ಸಾರಿ ಮಗಳೇ. ನಿನಗೆ ಇಷ್ಟ ಇಲ್ಲ ಅಂದ್ರೆ ಹೇಳು, ನಿನ್ನ ಫ್ರೆಂಡ್ಸ್ಗೆಲ್ಲರಿಗೂ ಫೋನ್ ಮಾಡಿ ಇಲ್ಲೇ ಕರ್ಸೋಣ. ಅವ್ರು ಬಂದಮೇಲೆ ನಾವು ಇಲ್ಲಿಂದ ಹೊರಡ್ತೀವಿ.
ಅಪ್ಪ ಪ್ಲೀಸ್ ಹೀಗೆಲ್ಲ ಮಾತಾಡ್ಬೇಡಿ. ನನ್ಗೆ ನನ್ನ ಲೈಫಲ್ಲಿ ಫ್ರೆಂಡ್ಸ್ ಎಲ್ಲ ಹೀಗ್ ಬಂದ್ ಹಾಗೋಗೋ ಪಾಸಿಂಗ್ ಕ್ಲೌಡ್ಸ್ ಅಷ್ಟೇ ಅಪ್ಪ. ಆದ್ರೆ ನೀವು ಆಕಾಶ ಅಪ್ಪ, ನನ್ನ ಜೀವನದಲ್ಲಿ ಯಾವಾಗ್ಲೂ ಇದ್ದೇ ಇರ್ತೀರಾ. ಈಗ ನಾವೆಲ್ಲರೂ ಬಂದಿದೀವಲ್ಲ, ಸಖತ್ ಮಜಾ ಮಾಡೋಣ ಬಿಡಿ. I love you ಅಪ್ಪ.
I love you too ಮಗಳೇ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡು, ರೂಮಿಂದ ಆಚೆ ಹೋಗಿ ಸುಸ್ತು ಮಾಡ್ಕೋಬೇಡ. ಹ್ಮ್, ಊಟ ರೂಮ್ಗೆ ತರ್ಸ್ಕೋ, ಸಂಜೆ ಎಲ್ಲಾದ್ರೂ ಆಚೆ ಹೋಗೋಣ. ಹಾ.
ಓಕೆ ಅಪ್ಪ.
ಅಲ್ಲ ಗಾಯ್ಸ್, ಆ ಮನೆಯವರು ಈ ಹೋಟೆಲ್ಗೆ ಬಂದು ಒಕ್ಕರ್ಸ್ಕೋಬೇಕಾ?
ಅಲ್ಲ, ಯಾರು ರಿಸೆಪ್ಷನ್ ಅವನು? ನಮ್ಗೆ ಮಾತ್ರ ಫಸ್ಟ್ ಫ್ಲೋರ್ ಅಲ್ಲಿ ರೂಮ್ ಕೊಟ್ಟು ಮಾವಂಗೆ ಥರ್ಡ್ ಫ್ಲೋರ್ ಅಲ್ಲಿ ರೂಮ್ ಕೊಟ್ಟಿದ್ದಾನೆ. ಅದೂನು ಆ ಸೂರ್ಯಕಾಂತ್ ಫ್ಯಾಮಿಲಿ ಇರೋ ರೂಮ್ ಆಪೋಸಿಟೇನೆ.
ಅಲ್ಲ ಅದಕ್ಕೆ ರಿಸೆಪ್ಷನಿಸ್ಟ್ ಬೈದ್ ಏನ್ ಯೂಸು? ನಮ್ಮ ಹಣೆ ಬರ ಸರಿ ಇಲ್ಲ ಅಷ್ಟೇ.
ಅಲ್ಲ, ರಾಮೇಶ್ವರಕ್ಕೆ ಹೋದ್ರು ಶನೇಶ್ವರನ್ ಕಾಟ ತಪ್ಪಲಿಲ್ವಂತೆ. ಹಾಗೆ ಮುನ್ನೂರು ಕಿಲೋಮೀಟರ್ ದೂರ ಬಂದ್ರು ಅವರೇ ನಮ್ ಎದುರುಗಡೆ ಬರೋ ಹಂಗಾಯ್ತಲ್ಲ.
ಊರೆಲ್ಲ ಹುಡ್ಕಾಡಿ ಕೊನೆಗೂ ಒಂದ್ ರೂಮ್ ಸಿಕ್ತಲ್ಲ ಅಂತ ಖುಷಿ ಪಡೋಣ ಅನ್ನೋಷ್ಟರಲ್ಲಿ ಆ ಸೂರ್ಯಕಾಂತ್ ಫ್ಯಾಮಿಲಿ ಬಂದು ಇಲ್ಲೇ ಬಕ್ಕರ್ಸ್ಕೋಬೇಕಾ?
ಏನಾದ್ರೂ ಗೊತ್ತಾದ್ರೆ ಗ್ಯಾರಂಟಿ
ಪಕ್ಕ ಫುಟ್ಪಾತೇನೆ ಗತಿ.
ಫುಟ್ಪಾತ? ನೋ ವೇ, ಚಾನ್ಸೇ ಇಲ್ಲ. ಡೈರೆಕ್ಟ್ ವಾಪಸ್ ಮನೆ ಕರ್ಕೊಂಡು ಹೋಗ್ತಾರೆ. ಅಪರೂಪದಲ್ಲಿ ಅಪರೂಪಕ್ಕೆ ಒಂದ್ ಟ್ರಿಪ್ಪು ಅಂತ ಕರ್ಕೊಂಡ್ ಬಂದಿದ್ರು. ಬ್ರಾಕೆಟ್ ಅಲ್ಲಿ ನಮ್ಮ ಮನೆ ಮುಂದ್ ಬೇರೆ ಎಲ್ಲ ಹೋಗೆ.
ಅಯ್ಯೋ, ಈ ಸೌಭಾಗ್ಯಕ್ಕೆ ಇಲ್ಲಿವರೆಗೂ ಬರ್ಬೇಕಿತ್ತ? ಮನೇಲೇ ಇರ್ಬೋದಿತ್ತು.
ಹಂಗೆಲ್ಲ ಆಗಲ್ಲ ಅದಕ್ಕೆ, ಹಂಗ ಆಗಕ್ಕೆ ನಾವು ಬಿಡ್ಲೂಬಾರ್ದು.
ನಾವ್ ಹೇಗೋ ತಡೆಯಕ್ಕಾಗತ್ತೆ? ನಾವೇನ್ ಅಪ್ಪನ ರೂಮ್ಗೂ ಅವ್ರ ರೂಮ್ಗೂ ಮಧ್ಯೆ ಪರ್ದೆ ಎಳೆಯಕ್ಕಾಗತ್ತಾ? ಇಲ್ದೆ ಹೋದ್ರೆ ಅವ್ರನ್ನ ಇಲ್ಲಿಂದ ಎತ್ತಂಡಿ ಮಾಡ್ಸೋದಕ್ಕಾಗತ್ತಾ?
ಅಣ್ಣ, ಒಂದ್ ಐಡಿಯಾ, ಒಬ್ರನ್ನೊಬ್ರು ನೋಡ್ದಿರೋ ತರ ನಾವ್ ಮಾಡಿದ್ರೆ?
ಹೌದು, ಮೊದ್ಲು ಸೂರ್ಯಕಾಂತ್ ಫ್ಯಾಮಿಲಿಯವ್ರು ಏನ್ ಮಾಡ್ತಿದ್ದಾರೆ ಅಂತ ನೋಡ್ಬೇಕು. ಮಾವನ್ನ ಅವ್ರನ್ನ ನೋಡ್ದೇ ಇರೋ ತರ ತಡಿಬೇಕು.
ಹೌದು, ಬನ್ನಿ ಹೋಗೋಣ.
ಹಲೋ ಸಿದ್ದು.
Hey, hi Ammu.
ನಿನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀನಿ ಗೊತ್ತಾ? ನಿನ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಈ ಟೈಮಲ್ಲಿ ನೀನು ನನ್ ಜೊತೆ ಇದ್ದಿದ್ರೆ ಇಡೀ ಮಡಿಕೇರಿನೇ ಸುತ್ತಾಡ್ಬೋದಿತ್ತು.
ನನಗೂ ಅದೇ ಆಸೆ ಆಗ್ತದೆ ಅಮ್ಮು, ಇಡೀ ಮಡಿಕೇರಿ. ಸರಿ, ತಡ ಮಾಡೋದ್ ಬೇಡ, ಬಾ ಹೋಗೋಣ.
ಹೌದಾ ಸರ್? ದೊಡ್ಡಬಳ್ಳಾಪುರದಲ್ಲಿರೋ
ನೀನ್ ಹೇಳ್ತಿರೋದು ಕರೆಕ್ಟೇ, ಆದ್ರೆ ಮಡಿಕೇರಿಯಲ್ಲಿರೋ ನಿನ್ ಕೈನ ಮಡಿಕೇರಿಯಲ್ಲಿರೋ ನಾನು ಇಟ್ಕೋಬೋದಲ್ವಾ?
ಅಂದ್ರೆ?
ಅಂದ್ರೆ ನಾನು ಮಡಿಕೇರಿಯಲ್ಲೇ ಇದೀನಮ್ಮು, ನೀನ್ ಉಳ್ಕೊಂಡಿರೋ ರೆಸಾರ್ಟ್ ಅಲ್ಲೇ ಇದೀನಿ.
ಸಿದ್ದು, ಜೋಕ್ ಮಾಡ್ತಿದ್ಯಾ ತಾನೆ ನೀನು?
<laughs> ಜೋಕಲ್ಲ ಅಮ್ಮು, ನೀನ್ ಹೊರಗಡೆ ಬಂದು ರಿಸೆಪ್ಷನ್ ಹತ್ರ ನಿಂತಿರೋ ಬಾಜಿಗರ್ನ ನೋಡಿದ್ರೆ ಅದು ಜೋಕ ಸೀರಿಯಸ್ ಅಂತ ಗೊತ್ತಾಗುತ್ತೆ.
ಸಿದ್ದು, ನಿಜಾನಾ?
ನಿಜ ಅಮ್ಮು, ಬಾ ಅಮ್ಮು, ನಿನ್ನ ನೋಡ್ಬೇಕು ಅನ್ಸ್ತದೆ.
ಬಾವಾ, ಹುಡುಗಿರು ಯಾವಾಗ್ಲೂ ಒಪ್ಗೆನ ಬಾಯ್ ಬಿಟ್ಟು ಹೇಳೋದಿಲ್ಲ ಬಾವಾ. ಅವಳು ನಾಚ್ಕೊಂಡು ತಲೆ ತೆಗೆಸ್ಕೊಂಡು ಕೂತಿದ್ದಾಳೆ ಅಂದ್ರೆ ನಾವೇ ಅರ್ಥ ಮಾಡ್ಕೋಬೇಕು. ಮೌನವು ಸಮ್ಮತಿ ಲಕ್ಷಣಂ ಅಂತ.
ಆದ್ರೆ ನನ್ನೊಂದು ರಿಕ್ವೆಸ್ಟ್ ಇದೆ. ನನ್ನ ಮಗಳು ಓದ್ತಾ ಇದ್ದಾಳೆ, ಮದುವೆ ಆದ್ಮೇಲೂ ಅವಳು ಓದ್ಬೇಕು ಅಂತ ಅನ್ಕೊಂಡಿದ್ದಾಳೆ.
Why not uncle? ಅಮೂಲ್ಯ ಅವ್ರಿಗೆ ಏನ್ ಬೇಕು ಅದನ್ನ ಓದ್ಲಿ, ನನಗೇನು ಪ್ರಾಬ್ಲಮ್ ಇಲ್ಲ. ಅಂಥವ್ರಿಗೆ ನಾನು ತುಂಬಾನೇ ಸಪೋರ್ಟ್ ಮಾಡ್ತೀನಿ.
ನೋಡ್ದೆ ಮಗಳೇ, ಕಡೆಗೂ ನಿನ್ನಿಷ್ಟದವನಿಗೆ ಆಯ್ತು.
ಪುರೋಹಿತರ ಹತ್ರ ಮಾತಾಡಿ ನಿಶ್ಚಿತಾರ್ಥಕ್ಕೆ ಒಳ್ಳೆ ಡೇಟ್ ಫಿಕ್ಸ್ ಮಾಡಿಸ್ಬಿಡೋಣ.
ಹೇಗೂ ನನ್ನ ಮಗ ಒಂದು ವಾರ ಇಲ್ಲಿರ್ತಾನೆ, ಮುಂದಿನ ವಾರನೇ ಅಮೆರಿಕ ಹೊರಟೋಗ್ತಾನೆ. ಆಮೇಲೆ ಮತ್ತೆ ಇಂಡಿಯಾಗೆ ಬರೋದು ಆರು ತಿಂಗಳಾದ್ಮೇಲೆ.
ಅದಕ್ಕೆ ಈಗ್ಲೇ ನಿಶ್ಚಿತಾರ್ಥ ಮಾಡ್ಬಿಟ್ಟು ಅವ್ನು ಇಂಡಿಯಾಗ ವಾಪಸ್ ಬಂದ್ಮೇಲೆ ಮದುವೆ ಮಾಡೋಣ, ಏನಂತೀರಾ?
ನಿಶ್ಚಿತಾರ್ಥ ಮಾಡಿ ಆರು ತಿಂಗಳು ಮದ್ವೆನಾ? ತಪ್ಪು ತಿಳಿಬೇಡಿ, ಒಬ್ಬ ಹೆಣ್ಣು ಹೆತ್ತವನಾಗಿ ನನ್ಗೆ ಯಾಕೋ ಇದು ಸರಿ ಅನ್ಸ್ತಾ ಇಲ್ಲ. ಮದುವೆ ನಿಶ್ಚಯ ಆದ್ಮೇಲೆ ಅಷ್ಟೊಂದು ದಿನ ಬಿಡೋದು ಸರಿ ಅನ್ಸ್ತಾ ಇಲ್ಲ.
ಹಾಗಿದ್ರೆ ಈಗ ಏನ್ ಮಾಡೋದು?
ಆ ಒಂದ್ ಕೆಲ್ಸ ಮಾಡೋಣ, ಸಂಬಂಧ ಫಿಕ್ಸ್ ಆಯ್ತು ಅನ್ನೋದಾದ್ರೆ ನಾವು ಬೇಕಾದ್ರೆ ಕಾಯ್ತೀವಿ. ಇನ್ ಆರ್ ತಿಂಗಳಾದ್ಮೇಲೆನೆ ಮದ್ವೆ ಕಾರ್ಯಗಳನ್ನ ಶುರು ಮಾಡೋಣ. I mean ನಿಶ್ಚಿತ ಮದ್ವೆ ಕಾರ್ಯಗಳನ್ನೆಲ್ಲ. ನಿಮ್ಗೇನ್ ಅನ್ಸುತ್ತೆ?
ಇಲ್ಲ ರಾಜಶೇಖರ್ ಅವರೇ, ನನಗೆ ಇದು ಕೂಡ ಯಾಕೋ ಸರಿ ಅನಿಸ್ತಾ ಇಲ್ಲ. ಒಂದು ಕೆಲಸ ಮಾಡೋಣ, ನಿಶ್ಚಿತಾರ್ಥ ಏನು ಬೇಡ, ಒಂದು ವಾರದಲ್ಲಿ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡೋಣ. ನಾವು ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಡ್ತೀವಿ, ಏನಂತೀರಾ?
ರೀ, ಇದೇ ವಾರದಲ್ಲಿ ಮದ್ವೆ ಅಂದ್ರೆ?
ಯಾಕಲ್ಲ, ಮಗಳನ್ನ ಮದುವೆ ಮಾಡಿ ಕಳಿಸ್ಬೇಕು ಅಂತ ಬೇಜಾರ? ಹೆಣ್ಣು ಹೆತ್ತವರು ಯಾವತ್ತಾದ್ರೂ ಇದನ್ನ ಎದುರಿಸ್ಲೇಬೇಕಲ್ವಾ? ನಮ್ಮ ಮಗಳು ಚೆನ್ನಾಗಿರ್ತಾಳೆ ಕಲ, ಅದಕ್ಕೋಸ್ಕರನಾದ್ರೂ ಈ ಕಷ್ಟನ ಇಷ್ಟಪಟ್ಟು ನಿಭಾಯಿಸೋಣ.
ಅರೇಂಜ್ಮೆಂಟ್ಸ್ ಬಗ್ಗೆ ಎಲ್ಲ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ. ಇಡೀ ಊರಲ್ಲೇ ನನ್ ಗಂಡನ್ ಕೈಯಲ್ಲಿ ನಮ್ ಬಾವನ್ ಕೈಯಲ್ಲಿ ಆಗದಿರೋ ಕೆಲ್ಸನೇ ಇಲ್ಲ. ಒಂದೇ ವಾರದಲ್ಲಿ ಮದ್ವೆನ ಎಷ್ಟು ಅದ್ದೂರಿಯಾಗಿ ಮಾಡ್ತಾರೆ ಗೊತ್ತಾ? ನಿಮಗೆ ಆಶ್ಚರ್ಯ ಆಗ್ಬೇಕು. ಶಾಸ್ತ್ರಗಳಿಂದ ಹಿಡಿದು ರಿಸೆಪ್ಷನ್ ಇಡೀ ಊರು ಊರಿಗೆ ಶಾಕ್ ಆಗ್ಬೇಕು, ಹಾಗ್ ಮಾಡ್ತಾರೆ.
ನಮ್ದೇನು ಅಭ್ಯಂತರ ಇಲ್ಲ, ಹಾಗೆ ಮಾಡೋಣ.
ಸರಿಯಾಗಿದ್ರೆ ಸಿರ್ಕಂಟು ಆ ನಮ್ಮ ಪುರೋಹಿತರಿಗೆ ಫೋನ್ ಮಾಡಿ ಕರ್ಸ್ಕೊಡು ಹೇಳ್ತೀನಿ.
ಮಾಧವಣ್ಣ, ಮಾಧವಣ್ಣ, ಏನಾಯ್ತಣ್ಣ ನಿನ್ಗೆ? ಮನೇಲಿ ಎಲ್ರು ನಿನ್ ಮದ್ವೆ ಬಗ್ಗೆ ಅಷ್ಟು ಖುಷಿಯಾಗಿ ಪ್ಲಾನ್ ಮಾಡ್ತಿದಾರೆ, ನೀನ್ ಇಲ್ಲಿ ಬಂದು ಒಳ್ಳೆ ದೇವದಾಸ್ ತರ ನಿಂತಿದ್ಯಲ್ಲ.
ಏನೂ ಇಲ್ಲ ಚಿಕ್ಕು.
ಅಂದ್ರೆ ಯಾವುದೋ ಒಂದು ಹುಡುಗಿ ಸಡನ್ ಆಗಿ ನಿನ್ ಲೈಫಲ್ಲಿ ಎಂಟ್ರಿ ಕೊಡ್ತಿದ್ದಾಳೆ ಅಂದಾಗ ಆತಂಕ ಆಗ್ತಿದ್ಯಾ? ಅಂದ್ರೆ ನಿನ್ ಹಳೆ ಹುಡುಗಿ ಇನ್ನ ನಿನ್ಗೆ ನೆನ್ಪಾಗ್ತಿದ್ದಾಳ ಅಣ್ಣ?
ಅದಕ್ಕೆ ಇದನ್ನೆಲ್ಲ ಮರೆಯೋದಕ್ಕಾಗ್ತಾ ಇಲ್ವಾ ನಿನಗೆ?
ಛೇ, ಹಾಗೇನಿಲ್ಲ ಚಿಕ್ಕು. ಇನ್ಫ್ಯಾಕ್ಟ್ ನನ್ನ ಹಳೆ ನೆನಪುಗಳನ್ನ ನನ್ನ ಮನಸ್ಸಿಂದ ಯಾವಾಗಲೂ ಅಳಿಸಿ ಆಗೋಗಿದೆ. ಅದನ್ನ ಮತ್ತೆ ಮತ್ತೆ ಮೆಲ್ಕು ಹಾಕೋದು ನನಗಿಷ್ಟ ಇಲ್ಲ, ಅದು ನನಗೆ ಬೇಕಾಗೂ ಇಲ್ಲ. ನನಗೆ ಯೋಚನೆ ಆಗ್ತಿರೋದು ಮುಂದೆ ನನ್ನ ಬಾಳಲ್ಲಿ ಬರೋ ಹುಡುಗಿ ಬಗ್ಗೆ ಕಣೋ. ಅವಳು ಸೇರನ್ನ ಒದ್ದು ಹೊಸಲು ದಾಟಿ ಬರಬೇಕಾಗಿರೋದು ಈ ಮನೆ ಒಳಗಡೆ ಮಾತ್ರ ಅಲ್ಲ, ಈ ಮನೇಲಿರೋರ್ ಮನ್ಸು ಒಳಗಡೆ. ನನ್ನನ್ನು ಮದುವೆ ಆಗೋ ಹುಡುಗಿ ಈ ಮನೆಯವ್ರ ಜೊತೆ ಹೇಗಿರ್ತಾಳೆ, ಹೇಗೆ ಹೊಂದ್ಕೋತಾಳೆ ಅನ್ನೋದನ್ನ ಯೋಚನೆ ಮಾಡಿದ್ರೆ ನನಗೆ ದಿಗ್ಲಾಗ್ತಿದೆ ಕಣೋ. ಅವಳು ನನ್ನನ್ನು ಹೇಗೆ ನೋಡ್ಕೊಂಡ್ರು ಪರವಾಗಿಲ್ಲ ಚಿಕ್ಕು, ನಾನು ಹೊಂದ್ಕೊಂಡು ಹೋಗ್ಬಿಡ್ತೀನಿ. ಆದ್ರೆ ಅಪ್ಪ ಅಮ್ಮನ ಹೇಗೆ ನೋಡ್ತಾಳೆ ಮತ್ತೆ ನಿಮ್ಗಳ ಜೊತೆ ಹೇಗಿರ್ತಾಳೆ ಅನ್ನೋ ಯೋಚನೆನೇ ಕಾಡ್ತಿರೋದು ನನಗೆ. ಅಪ್ಪ ಅಮ್ಮ ಓದಿಸಿ ಬೆಳೆಸಿ ನಮ್ಗೊಂದು ಒಳ್ಳೆ ಜೀವನ ಕಟ್ಕೊಟ್ಟಿದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಚಿಕ್ಕು. ಅವಳು ಅಪ್ಪನು ಗೌರವ ಕೊಟ್ಕೊಂಡು ಅಮ್ಮ ಮಾಡೋ ಕೆಲ್ಸಗಳಲ್ಲಿ ಕೈ ಜೋಡಿಸ್ಕೊಂಡು ಅವ್ರ ಜೊತೆ ಹರಟೆ ಹೊಡಿತಾ ಎಲ್ಲರ ಜೊತೆ ನಗ್ನಗ್ತಾ ಮಾತಾಡಿದ್ರೆ ಸಾಕು ಕಣೋ. ಅದಕ್ಕಿಂತ ಜಾಸ್ತಿ ನಾನು ಇನ್ನೇನು ಕೇಳಲ್ಲ. ಆದ್ರೆ ಅಂತ ಹುಡುಗಿ ನನಗೆ ಸಿಗ್ತಾಳ ಅಂತ ಭಯ ಆಗ್ತಿದೆ ಚಿಕ್ಕು.
ಖಂಡಿತ ಸಿಗ್ತಾಳೆ ಅಣ್ಣ. ಈಗ ಕೇಶವಣ್ಣನ್ ನೋಡು, ಎಂತ ಒಳ್ಳೆ ಹುಡುಗಿ ಸಿಕ್ಕಿದಾಳೆ ಅವನ್ಗೆ. ಅತ್ಗೆ ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡ್ರು. ಹಾಗೆ ನೀನ್ ಬಯಸ್ತಿರೋ ಹಾಗೆ ಅಪ್ಪ ಅಮ್ಮ ನಮ್ಮನೆಲ್ಲರೂ ಕೂಡ ಅಷ್ಟೇ ಅಲ್ಲ, ನಿನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ಳೋ ಒಂದು ಹುಡುಗಿ ಸಿಗ್ತಾಳೆ. ನಿನಗೆ ತುಂಬಾ ಒಳ್ಳೆ ಮನ್ಸಿದ್ಯೋ. ದೇವ್ರು ಯಾವತ್ತು ಒಳ್ಳೆಯವ್ರಿಗೆ ಒಳ್ಳೇದನ್ನೇ ಮಾಡೋದು, ಕೆಟ್ಟದ್ ಮಾಡಲ್ಲ. ಒಂದೊಂದ್ಸಲ ಡಬಲ್ ಒಳ್ಳೇದನ್ನೇ ಮಾಡ್ತಾನೆ.
ಅಯ್ಯೋ, ಇದೇನಾಗ್ತಾ ಇದೆ? ಬರೀ ಹೆಣ್ಣು ನೋಡೋ ಶಾಸ್ತ್ರ ಅಂದ್ರೆ ಇಲ್ಲಿ ನೋಡಿದ್ರೆ ಅಪ್ಪ ಮಾಡ್ತಿದ್ದಾರೆ.
ಆ ದಿನ ಮದುವೆ ಆದ್ರೆ ಇಬ್ರು ಅನ್ಯೋನ್ಯವಾಗಿರ್ತಾರೆ. ಏನಂತೀರಾ?
ಹಾಗೆ ಆಗ್ಲಿ.
ಹಾ, ನಮಗೂ ಓಕೆ.
ನೀವು ತಾಂಬೂಲ ಬದಲಾಯಿಸ್ಕೊಳ್ಬೋದು.
ಅಯ್ಯೋ ನನ್ ಬಂಗಾರಿ, ಅಯ್ಯೋ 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 ಅಮ್ಮೋ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತೇನೆ? ನೀನ್ ಹುಟ್ಟದಾಗಿಂದ ನಾನು ಈ ದಿನಕ್ಕೋಸ್ಕರ ಕಾಯ್ತಾ ಇದ್ದೆ. ನಿನ್ಗೊಂದ್ ಒಳ್ಳೆ ಸಂಬಂಧ ಕೂಡ ಬರ್ಬೇಕು, ನಿನ್ ಜೀವನದಲ್ಲಿ ತುಂಬಾ ಚೆನ್ನಾಗಿರ್ಬೇಕು ಅಂತ ಕನ್ಸತ್ತಿದ್ದೆ. ಆ ದೇವ್ರು ನನ್ನ ಆಸೆಗೆ ಇವತ್ತಸ್ತು ಅಂತ ಅಂದ. ಬಾವಾ, ಇನ್ ಮೂರೇ ದಿನದಲ್ಲಿ ನಮ್ಮ ಅಮ್ಮ ಮದ್ವೆ. ಅವಳು ಚಿಕ್ಕಮ್ಮ ಆಗಿ ಅವಳ ಮದ್ವೆ ಎಲ್ಲ ಕೆಲಸ ನಾನೇ ಮಾಡ್ಬೇಕು, ಎಲ್ಲ ಶಾಸ್ತ್ರಗಳು ನಾನೇ ಮುಂದೆ ನಿಂತು ಮಾಡ್ಬೇಕು ಬಾವಾ. ಅಯ್ಯೋ, ನನಗಂತೂ ಎಷ್ಟು ಖುಷಿ ಆಗ್ತಿದೆ, ಅದನ್ನ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ನನಗೆ.
ಹಾಗಾದ್ರೆ ತಾಂಬೂಲ ಬದಲಾಯಿಸ್ಕೊಂಡ್ಬಿಡೋಣ.